ಇಂದಿನ ಅಧ್ಯಯನದಲ್ಲಿ ನಾವು ಕಂದ ಪದ್ಯದ ಪ್ರಸ್ತಾರ ಮತ್ತು ಅದರ ಲಕ್ಷಣಗಳನ್ನು ನೋಡೋಣ. ಕಂದ ಪದ್ಯದಲ್ಲಿ ಲಕ್ಷಣಗಳನ್ನು ನೋಡೋದಾದರೆ 4 ಪಾದಗಳಿರುತ್ತದೆ, ಅಂದರೆ 4 ಸಾಲುಗಳಿರುತ್ತದೆ. ಅದರಲ್ಲಿ 1 ಮತ್ತು 3ನೇ ಸಾಲುಗಳು ಸಮವಾಗಿರುತ್ತದೆ. ಮತ್ತು ಅದನ್ನು 1 ಮತ್ತು 3ನೇ ಸಾಲನ್ನ ಪೂರ್ವಾರ್ಧ ಅಂತ ಕರಿತೇವೆ. ಹಾಗೆ ಎರಡನೇ ಸಾಲು ಮತ್ತು ನಾಲ್ಕನೇ ಸಾಲನ್ನ ಉತ್ತರಾರ್ಧ ಅಂತ ಕರಿತೇವೆ. ಮೊದಲನೇ ಸಾಲಿನಲ್ಲಿ ಅಲ್ಲಿ 4 ಮಾತ್ರೆಯ 3 ಗಣಗಳಿರುತ್ತದೆ. ಇಲ್ಲಿ 4 ಮಾತ್ರೆ, 4 ಮಾತ್ರೆ, 4 ಮಾತ್ರೆ, 3 ಗಣಗಳಾಗಿರುತ್ತದೆ. ಒಟ್ಟು 12 ಮಾತ್ರೆಗಳು ಬರುತ್ತದೆ. ಹಾಗೆ ಮೂರನೇ ಸಾಲಿನಲ್ಲಿಯೂ ಸಹ ಹಾಗೆ 4 ಮಾತ್ರೆಯ 3 ಗಣಗಳಿರುತ್ತದೆ. ಇನ್ನು 12 ಮಾತ್ರೆಗಳಾಗುತ್ತದೆ. ಮೂರನೇ ಸಾಲಿನಲ್ಲಿ ಮತ್ತು ನಾಲ್ಕನೇ ಸಾಲಿನಲ್ಲಿ 4 ಮಾತ್ರೆಯ 5 ಗಣಗಳಿರುತ್ತದೆ. ಒಟ್ಟು 20 ಮಾತ್ರೆಗಳಾಗಿರುತ್ತದೆ. ಒಟ್ಟು 4 ಸಾಲುಗಳಿಂದ 64 ಮಾತ್ರೆಗಳು ಬರಬೇಕು. ನಾನು ಮೊದಲೇ ಬೇರೊಂದು ಪದ್ಯಕ್ಕೆ ಮಾತ್ರೆಗಳು ಮತ್ತು ಗಣಗಳ ವಿಂಗಡಣೆ ಮಾಡಿದ್ದೀನಿ. ಇದು ನಿಮಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ನಾನು ಮತ್ತೆ ಮಾಡ್ತಾಯಿದ್ದೀನಿ. ಸಿಂಗಲೂರಿನ ಸಿರಿ ಕಂಗನೆ ಮಣ್ಣಲ್ಲಿ ಜನಿಸಿದ ಕರ್ನಾಟಕ ರತ್ನಂ ಗರಣಿ ಕಳೆ ಹೊಳುತ್ತಾ ಬಂಗಾರದ ಗುಣ ಸಹಿತನು ರಸಿಕರ ರಾಜಂ. ಸಿಂಗ ಲೂರಿನ 4 ಮಾತ್ರೆಗಳಾಗಿ ನೀವು ಮಾಡ್ಕೋಬೇಕಾಗಿರುತ್ತದೆ. 4 ಮಾತ್ರೆಯ 3 ಗಣಗಳು ಬರುತ್ತದೆ ಮೊದಲನೇ ಸಾಲಿನಲ್ಲಿ. ಹಾಗೆ ಎರಡನೇ ಸಾಲಿನಲ್ಲೂ ಕೂಡ ಮಣ್ಣಲ್ಲಿ ಜನಿಸಿದ ಕರ್ನಾಟಕ ಮತ್ತು ಇದರಲ್ಲಿ ಎರಡನೇ ಸಾಲಿನಲ್ಲಿ 4 ಮಾತ್ರೆಯ 5 ಗಣಗಳಾಗಿರುತ್ತದೆ. ಮೂರನೇ ಸಾಲಿನಲ್ಲಿ ಸೇಮ್ ಮೊದಲನೇ ಸಾಲಲ್ಲಿ ಏನು ಬಂದಿರುತ್ತೆ ಅದೇ ಮೂರನೇ ಸಾಲಿನಲ್ಲೂ ಬರುತ್ತದೆ. ನಾಲ್ಕನೇ ಸಾಲಿನಲ್ಲೂ ಹಾಗೆ 4 ಮಾತ್ರೆಯ 5 ಗಣಗಳು ನಾಲ್ಕನೇ ಸಾಲಿನಲ್ಲೂ ಬರುತ್ತದೆ. 1 ಮತ್ತು ಮೂರನೇ ಸಾಲು ಸಮ ಇರುತ್ತೆ, ಮತ್ತು ಎರಡನೇ ಸಾಲು ಮತ್ತು ನಾಲ್ಕನೇ ಸಾಲು ಸಮ ಇರುತ್ತೆ. ಒಟ್ಟು 64 ಮಾತ್ರೆಗಳು ಬರಬೇಕಾಗಿರುತ್ತದೆ. ಮತ್ತು ಈ 4 ಸಾಲಿನಲ್ಲಿಯೂ ಆದಿಪ್ರಾಸ ಇರುತ್ತದೆ. ಮತ್ತು ಈ 4 ಸಾಲಿನಲ್ಲಿ ಆದಿಪ್ರಾಸ ಹೇಗಿರುತ್ತೆ ಅಂತಂದರೆ, ಸಿಂಗಲೂರಿನ ಇದು ಆದಿಪದ. ಪ್ರತಿ ಸಾಲಿನ ಮೂರನೇ ಪದದ ಗ ಗ ಗ ಗ ಬಂದಿರುತ್ತದೆ. ಇದು ಆದಿಪ್ರಾಸವಾಗಿರುತ್ತದೆ. ಮತ್ತು ಆರಂಭದಲ್ಲಿ ಗುರುವಿನಿಂದ ಆರಂಭವಾಗಿ 4 ಸಾಲಿನ ಮೊದಲನೇ ಅಕ್ಷರಗಳು ಗುರುವಿಂದನೇ ಇರುತ್ತದೆ. ಕಂದ ಪದ್ಯದ ವಿನ್ಯಾಸ ನೀವು ಇದನ್ನ ತಿಳ್ಕೊಂಡ್ರೆ ಎಕ್ಸಾಮಲ್ಲಿ ಬರಿಬೋದು. ಪದ್ಯ ಮತ್ತು ಒಂದೊಂದು ಸಾಲಿನಲ್ಲಿ ಎಷ್ಟು ಮಾತ್ರೆಯ ಗಣಗಳು ಬರುತ್ತದೆ ಅಂತ ತಿಳ್ಕೊಬೇಕು. ಮೊದಲನೇ ಸಾಲಿನಲ್ಲಿ 4 ಮಾತ್ರೆಯ 3 ಗಣಗಳು ಬರುತ್ತದೆ. ಹಾಗೆ ಎರಡನೇ ಸಾಲಿನಲ್ಲಿ 5 ಗಣಗಳು ಬರುತ್ತದೆ. 4 ಮಾತ್ರೆಯ 5 ಗಣಗಳು ಬರುತ್ತದೆ. ಹಾಗೆ ಮೂರನೇ ಸಾಲಿನಲ್ಲಿಯೂ ಸಹ ಮೂರನೇ ಸಾಲಿನಲ್ಲಿ 4 ಮಾತ್ರೆಯ 3 ಗಣಗಳಿರುತ್ತದೆ. ಹಾಗೆ ನಾಲ್ಕನೇ ಸಾಲಿನಲ್ಲಿ 4 ಮಾತ್ರೆಯ 5 ಗಣಗಳಿರುತ್ತದೆ. ನೀವು ಈ ವಿನ್ಯಾಸನ ನೆನಪಿನಲ್ಲಿ ಇಟ್ಕೊಂಡ್ರೆ ಬರಿಬೋದು. ಇದರಲ್ಲೇ ಲಕ್ಷಣಗಳನ್ನು ನಾವು ಕಾಣ್ತೇವೆ. ನಾನು 3 ಪದ್ಯದಲ್ಲಿಯೂ ಕಂದ ಪದ್ಯದ ಲಕ್ಷಣಗಳನ್ನು ಹೇಳಿದ್ದೇನೆ.
ಒಟ್ಟಾರೆ ಕಂದ ಪದ್ಯದ ಲಕ್ಷಣವನ್ನು ನೋಡೋದಾದರೆ ಪ್ರತಿ ಸಾಲಿನಲ್ಲಿ ಅಂದರೆ 4 ಪಾದಗಳಿರುತ್ತದೆ. ಅದರಲ್ಲಿ 1 ಮತ್ತು 3ನೇ ಸಾಲುಗಳನ್ನು ಪೂರ್ವಾರ್ಧ ಅಂತ ಕರಿತೇವೆ. ಹಾಗೆ 2 ಮತ್ತು 4ನೇ ಸಾಲುಗಳನ್ನು ಉತ್ತರಾರ್ಧ ಅಂತ ಕರಿತೇವೆ, ಆಯಿತಾ? ಮತ್ತು 4 ಸಾಲುಗಳಲ್ಲಿ 1 ಮತ್ತು 3ನೇ ಸಾಲುಗಳು ಒಂದೇ ರೀತಿಯಾಗಿರುತ್ತದೆ, ಮತ್ತು 2 ಮತ್ತು 4ನೇ ಸಾಲುಗಳು ಒಂದೇ ರೀತಿಯಾಗಿರುತ್ತದೆ. ಅಂದರೆ 1 ಮತ್ತು 3ನೇ ಸಾಲುಗಳಲ್ಲಿ ಮಾತ್ರೆಗಳು ಗಣಗಳು ಒಂದೇ ರೀತಿಯಾಗಿರುತ್ತದೆ, ಒಂದೇ ಸಂಖ್ಯೆಯಲ್ಲಿರುತ್ತದೆ. ಹಾಗೆ 2 ಮತ್ತು 4ನೇ ಸಾಲುಗಳಲ್ಲಿ ಒಂದೇ ರೀತಿಯಾಗಿರುತ್ತದೆ, ಗಣಗಳು ಮಾತ್ರೆಗಳು ಎಲ್ಲ ಒಂದೇ ರೀತಿಯಾಗಿರುತ್ತದೆ, ಸಮನಾಗಿರುತ್ತದೆ ಅನ್ನೋದನ್ನ ಇಲ್ಲಿ ಕಾಣ್ಬೋದಾಗಿದೆ. ಮತ್ತು 1 ಮತ್ತು 3ನೇ ಸಾಲಿನಲ್ಲಿ 4 ಮಾತ್ರೆಯ 3 ಗಣಗಳಿರುತ್ತದೆ, ಈಗಾಗಲೇ ನಾವು ನೋಡಿದ್ದೀವಿ. ಮತ್ತು 2 ಮತ್ತು 4ನೇ ಸಾಲಿನಲ್ಲಿ 4 ಮಾತ್ರೆಯ 5 ಗಣಗಳಿರುತ್ತದೆ. ನಾನು ಇಲ್ಲಿ ವಿನ್ಯಾಸದಲ್ಲೂ ನಿಮಗೆ ತೋರಿಸಿದ್ದೀನಿ. ಮೊದಲನೇ ಸಾಲಿನಲ್ಲಿ 3 ಗಣಗಳಿರುತ್ತದೆ ಹಾಗೂ 4 ಮಾತ್ರೆಗಳಿರುತ್ತದೆ. ಹಾಗೆ ಎರಡನೇ ಸಾಲಿನಲ್ಲಿಯೂ ಸಹ 4 ಮಾತ್ರೆಯ 5 ಗಣಗಳಿರುತ್ತದೆ ಅಂತ. ಹಾಗೆ ಇಲ್ಲಿ ನೋಡೋದಾದರೆ ಮತ್ತು 1 ಮತ್ತು 3ನೇ ಸಾಲಿನಲ್ಲಿ 12 ಮಾತ್ರೆಗಳಿರುತ್ತದೆ. ಹಾಗೆ 2 ಮತ್ತು 4ನೇ ಸಾಲಿನಲ್ಲಿ 20 ಮಾತ್ರೆಗಳಿರುತ್ತದೆ. ಒಟ್ಟು 64 ಮಾತ್ರೆಗಳಾಗಿರುತ್ತದೆ. ಇದು ಕಂದ ಪದ್ಯದ ಲಕ್ಷಣಗಳಾಗಿರುತ್ತದೆ. Thank you.